Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಪೆಂಟಗಾನ್ ನೆಕ್ ಅಂದರೆ ಮೂರು ಸೈಡಲ್ಲೂ ಶೇಪ್ ಅನ್ನೋದು ಬರುತ್ತೆ. ಸೊ ಆವಾಗ ಯಾವ ರೀತಿ ನಾವು piping ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ನಾನೀಗ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಕ್ರಾಸ್ ಪೀಸ್ ಕಟ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ piping ಮಾಡುವ ಮೆಥಡ್ ಏನಿದೆ ವಿಡಿಯೋ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ನಾನೀಗ ಕ್ರಾಸ್ ಪೀಸು ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಇದನ್ನು ಒಂದಕ್ಕೊಂದು ಸೇರಿಸ್ಬಿಟ್ಟು ಜಾಯಿಂಟ್ ಮಾಡಿದ್ದೀನಿ. ಈ ಜಾಯಿಂಟ್ ಮಾಡೋ ಮೆಥಡನ್ನು ಕೂಡ ನಾನು ಆ ವಿ ಹಳೆಯ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಆ ವಿಡಿಯೋನ ನೋಡಿದರೆ ನಿಮಗೆ ಫುಲ್ ಡೀಟೈಲು ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಒಂದು ಇಂಚು ಅಗಲ ಏನಿದೆ ಅಷ್ಟು ತೊಗೊಂಡಿದ್ದೀನಿ. ಇದನ್ನು ಎಲ್ಲ ಪೀಸು ಏನಿದೆ ಈಗ ನಾನು ಸೇಮ್ ಮೆಥಡಲ್ಲೇ ನಾನು ಜಾಯಿಂಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಸಿಂಥೆಟಿಕ್ ಕ್ಲಾತು, ಹಾಗಾಗಿ piping ಮಾಡ್ಬೇಕಾದ್ರೆ ಜಾರ್ಕೊತಾ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಒಂದು ಇಂಚು ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಬೇಕಾದ್ರೂ ಕೂಡ ನಾವು ಸಮವಾಗಿ ಒಂದು ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇದು ಪೆಂಟಗಾನ್ ನೆಕ್ಕು. ಮೂಲೆ ಅನ್ನೋದೇನಿದೆ ಮೂರು ಮೂಲೆ ಬರುತ್ತೆ ಅಲ್ಲಿ. ಸೊ ಆ ಮೂಲೆ ಬಂದಾಗ ನಾವು ಯಾವ ರೀತಿ piping ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ಕ್ರಾಸ್ ಪೀಸ್ ಏನಿದೆ ಫ್ರೆಂಡ್ಸ್, ಅದನ್ನು ನಾವು ಕಾಲು ಇಂಚು ಮಡ್ಚ್ಕೋಬೇಕಾಗತ್ತೆ ಫಸ್ಟು. ಅದಕ್ಕಿಂತ ಮುಂಚೆ ನಾವು ಈ ಬ್ಲೌಸಿಂದು ನೆಕ್ ಏನಿದೆ ಫುಲ್ಲು ನೆಕ್ಕು ಬ್ಯಾಕು ಮತ್ತು ಫ್ರಂಟ್ ಜಾಯಿಂಟ್ ಮಾಡಿರ್ತೀವಲ್ಲ, ಈ ತುದಿಯಿಂದ ಆ ತುದಿವರೆಗೂ ನಾವು ಚೆಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಒಳ್ಳೆಯದು. ನಾವು ಈ ರೀತಿ ಚೆಕ್ ಮಾಡ್ಕೊಂಡ್ಮೇಲೆ ನಾವು ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಸಮವಾಗಿ ಕಟ್ ಮಾಡ್ಕೊಳ್ಳೋಣ. ಈ ತುದಿ ಆ ತುದಿ ಎರಡನ್ನೂ ಸಮವಾಗಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಕಾಲು ಇಂಚು ಮಡಚ್ಬಿಟ್ಟು ನಾವು ತುದಿಯಲ್ಲಿ ಹೊಲಿಗೆನ ಹಾಕೊತ ಹೋಗಬೇಕು. ಇದು ನಾವು ಎಲ್ಲ ಬ್ಲೌಸಿಗೂ ರೌಂಡ್ ನೆಕ್ ಆಗಿರ್ಬೋದು, ಪೆಂಟಗನ್ ನೆಕ್ ಆಗಿರ್ಬೋದು, ವಿ ನೆಕ್ ಆಗಿರ್ಬೋದು, ಯಾವುದೇ ಶೇಪ್ ನೆಕ್ಕಿಗೂ ನಾವು ಇದೇ ರೀತಿ ಸೇಮ್ ಮೆಥಡಲ್ಲೇ ಹೊಲ್ಕೋಬೇಕು. ಕಾಲಿಂಚು ಮಡಚಿ ಹೊಲ್ಕೋಬೇಕು. ಎಮ್ಮಿಂಗ್ ಮಾಡೋದಾದರೆ ಅರ್ಧ ಇಂಚು ಮಡಚಬೇಕು, piping ಮಾಡೋದಾದರೆ ಕಾಲು ಇಂಚು ಮಡ್ಚ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈ ತುದಿಯಿಂದ ಆ ತುದಿಯವರೆಗೂ ಸೇಮ್ ಮೆಥಡೇ ಫಾಲೋ ಮಾಡಬೇಕು. ಸಿಂಥೆಟಿಕ್ ಬಟ್ಟೆ ಏನು ಜಾಯಿಂಟ್ ಮಾಡಿರ್ತೀವಲ್ವ, ಅದನ್ನು ನಾವು ಫುಲ್ಲು ಜಾಯಿಂಟ್ ಆಗಿರೋ ಕೂಳೆ ಏನಿರುತ್ತೆ ಅದನ್ನು ನಾವು ಮೇಲ್ಗಡೆ ಮಾಡಿಬಿಟ್ಟು ನೋಡಿ ಆ ರೀತಿ ಮೇಲ್ಗಡೆ ಮಾಡಿಬಿಟ್ಟು ನಾವು ಕಾಲು ಇಂಚಿಗೆ ಮಡಚಿ ಹೊಲಿತಾ ಹೋಗಬೇಕು. ಸೊ ಕಾಟನ್ ಬಟ್ಟೆ ಇದ್ದಾಗ ನಾವು ಎರಡು ಬಟ್ಟೆನೂ ಓಪನ್ ಮಾಡಿಬಿಟ್ಟು ಮಡಚಿ ಹೊಲಿತೀವಿ. ಇದರಲ್ಲಿ ನಾವು ಜಾಯಿಂಟ್ ಮಾಡಿರೋ ಬಟ್ಟೆನ ಮೇಲ್ಗಡೆ ಡೈರೆಕ್ಷನಿಗೆ ಇಟ್ಬಿಟ್ಟು ಕಾಲು ಇಂಚು ಮಡಚಿ ಹೊಲಿತೀವಿ.
ಸೊ ಈಗ ಇದು ರೆಡಿಯಾಗಿದೆ. ಈಗ ನಾವು ಬ್ಲೌಸ್ ಏನಿದೆ ಗುಂಡಿ ಪಟ್ಟಿ ಮತ್ತು ಉಕ್ಪಟ್ಟಿ ಅದನ್ನು ನಾವು ಚೆಕ್ ಮಾಡ್ಕೊಳ್ಳೋಣ. ಆ neck ಡಿಸೈನ್ ಬಂದಾಗ ನಾನು ಆ ಟಿಪ್ಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಸ್ವಲ್ಪ ವೇರಿಯೇಷನ್ ಬರ್ತಾ ಇದೆ, ಒಂದು ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಆ ಶೇಪ್ ಏನಿದೆ ಅದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ ಎಕ್ಸ್ಟ್ರಾ ಬಂದಿದ್ದನ್ನು. ಯಾವಾಗಲೂ ನಾವು ಚೆಕ್ ಮಾಡ್ಕೊಳ್ಳೇಬೇಕು. ಹೊಲ್ದಾದ್ಮೇಲೆ ಮತ್ತೆ ಹಗಲೆಲ್ಲ ರಿಪೇರಿ ಮಾಡೋದು ತಪ್ಪತ್ತೆ. ಹಾಗಾಗಿ ಪ್ರತಿ ಹಂತದಲ್ಲೂ ನಾವು ಚೆಕ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಸಮ ಬಂದಿದೆ. ಈಗ piping ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಮೂಲೆ ಏನಿದೆ ಕಾರ್ನರ್ ಬಂದಾಗ ನಾವು ಯಾವ ರೀತಿ ಹೊಲಿಬೇಕು, ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಒಂದು ಇಂಚು ಎಕ್ಸ್ಟ್ರಾ ಬಟ್ಟೆ ಮುಂದ್ಗಡೆ ಬಿಟ್ಟು ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗಬೇಕು ಈ ಕ್ರಾಸ್ ಪೀಸನ್ನು. ನೀವು ಹೊಸಬ್ರಾಗಿದ್ದರೆ ಫೂಟ್ ಎಡ್ಜು ಮತ್ತು ಈ piping ಎಡ್ಜು ಏನಿದೆ ಅದನ್ನು ನಾವು ಸಮವಾಗಿ ಇಟ್ಕೊಂಡು ಹೊಲಿತಾ ಹೋಗಬೇಕು. ಆವಾಗ ನಿಮಗೆ ಕಾಲು ಇಂಚು ಅನ್ನೋದು ಸಮವಾಗಿ ಬರ್ತಾ ಹೋಗುತ್ತೆ. ಆಮೇಲೆ ಅಲ್ಲಿ ಶೋಲ್ಡರಲ್ಲಿ ಜಾಯಿಂಟ್ ಮಾಡಿರೋದೇನಿದೆ ಅದನ್ನು ಕೂಡ ನೀವು ಬ್ಯಾಕ್ ಸೈಡ್ ಬರೋ ರೀತಿ ಇಟ್ಕೊಂಡ್ಬಿಟ್ಟು ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಈಗ ಪೆಂಟಗನ್ ಶೇಪ್ ಏನಿದೆ ಅಲ್ಲಿ ಬಂದಾಗ ಯಾವ ರೀತಿ ಹೊಲಿಬೇಕು ಅನ್ನೋ ಟಿಪ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವು ಆ ಕಾರ್ನರ್ ಏನಿದೆ ಅಲ್ಲಿವರೆಗೂ ಹೋಗಬೇಕು. ಹೋಗಿ ಅಲ್ಲಿ ಸೂಜಿನ ನಾವು ಇಳಿಸ್ಬೇಕಾಗತ್ತೆ. ಸೂಜಿ ಇಳಿಸಾದ್ಮೇಲೆ ನಾವು ಏನು ಆ ಬಟ್ಟೆ ಏನಿದೆ ಶೇಪು ಅದೇ ಶೇಪಲ್ಲಿ ಇಟ್ಕೋಬಾರ್ದು. ಹಿಂದ್ಗಡೆ ಬಟ್ಟೆ ಮುಂದ್ಗಡೆ ಬಟ್ಟೆ ಏನಿದೆ ಅದು ಅಂದರೆ ಶೇಪ್ ಏನಿದೆ ಆ ಶೇಪ್ ಅನ್ನೋದು ಸ್ಟ್ರೈಟಾಗಿ ಬರಬೇಕು. ಮೂಲೆ ಅನ್ನೋದು ಮೂಲೆ ಥರ ಕಾಣದೆ ಸ್ಟ್ರೈಟಾಗಿ ಇಟ್ಕೋಬೇಕು ಬಟ್ಟೆ. ನೋಡಿ, ಹಿಂದ್ಗಡೆ ಬಟ್ಟೆ ಏನಿದೆ ಅದನ್ನು ತಳ್ಕೋಬೇಕು. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟೆ ನಾವು ಆ ಬ ಬಟ್ಟೆ ಏನಿದೆ ಕ್ರಾಸ್ ಪೀಸು ಹಚ್ಚಬೇಕು. ಈಗ ಮತ್ತೆ ನೆಕ್ಸ್ಟು ಮ ಕಾರ್ನರ್ ಬಂದ ತಕ್ಷಣ ಸೂಜಿ ಒಳಗೆ ಹಾಕಿಬಿಟ್ಟು ಆ ಶೇಪ್ ಏನಿದೆ ಸ್ಟ್ರೈಟ್ ಮಾಡ್ಕೋಬೇಕು. ಹಿಂದ್ಗಡೆ ಬಟ್ಟೆ ಮುಂದ್ಗಡೆ ಬಟ್ಟೆ ಏನಿದೆ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಸ್ಟ್ರೈಟಾಗೆ ಇಟ್ಕೋಬೇಕು. ಇಲ್ಲಿ ಗುಪ್ಪೆ ಥರ ಬರುತ್ತೆ, ಪರವಾಗಿಲ್ಲ. ನೀವು ಅದ್ರ ಏನಿದೆ ಕೊಳ್ಪಟ್ಟೆ ಹಚ್ಬೇಕಾದ್ರೆ ನಿಮಗೆ ಗೊತ್ತಾಗತ್ತೆ. ಆ ಬಟ್ಟೆ ಮೇಲೆ ಅಕಸ್ಮಾತು ಸೂಜಿ ಹೋಯ್ತು ಅಂದರೆ ಬಿಚ್ಕೊಂಬಿಟ್ಟು ಮತ್ತೆ ಸ್ಟ್ರೈಟಾಗಿಟ್ಟು ಹೊಲೀರಿ. ಒಟ್ಟು ಈ ಶೇಪ್ ಬಂದಾಗ ನಾವು ಯಾವಾಗಲೂ ಸೂಜಿ ಇಳಿಸ್ಕೊಬೇಕು. ಮತ್ತು ಬಟ್ಟೆ ಏನಿದೆ ಸ್ಟ್ರೈಟಾಗಿ ಮಾಡ್ಕೋಬೇಕು. ಶೇಪ್ ಪ್ರಕಾರನೇ ಹೊಲಿಬಾರ್ದು, ಇಲ್ಲಿ ಸ್ಟ್ರೈಟ್ ಮಾಡ್ಕೋಬೇಕು. ಹಿಂದೆ ಮುಂದೆ ಬಟ್ಟೆ ಏನಿದೆ ಅದನ್ನು ಸ್ಟ್ರೈಟ್ ಮಾಡಿ ಇಟ್ಕೊಂಡು ಹೊಲಿತಾ ಹೋದರೆ ನಿಮಗೆ ಸಮನಾಗಿ piping ಏನಿದೆ ಶೇ ಅದು ನೀಟಾಗೆ ತಿನ್ನಾಗೆ ಬರುತ್ತೆ. ಸೊ ಈಗ ನಾವು ಶೋಲ್ಡರ್ ಹತ್ರ ಬಂದಿದ್ದೀವಿ. ಶೋಲ್ಡರ್ ಬಂದ ತಕ್ಷಣ ಆ ಕೆಳಗಿನ ಬಟ್ಟೆ ಏನಿದೆ ಹಿಂದ್ಗಡೆನೇ ಹಾಕೋಬೇಕು. ಹಿಂದ್ಗಡೆ ತಳ್ಳಿಬಿಟ್ಟು ನಾವು ಈ ಕ್ರಾಸ್ ಪೀಸ್ ಅನ್ನೋದನ್ನು ಹೊಲಿಬೇಕು ಫ್ರೆಂಡ್ಸ್.
ಕಾಲು ಇಂಚು ಗ್ಯಾಪಲ್ಲೇ ನೀವು ಹೊಲಿತಾ ಬಂದರೆ piping ಕೂಡ ತುಂಬ ಫಿನಿಶಿಂಗಾಗಿ ಬರುತ್ತೆ. ಪ್ರತಿಯೊಂದು ಟಿಪ್ಸನ್ನು ನೀವು ಫಾಲೋ ಮಾಡ್ತಾ ಹೋದರೆ ಫಿನಿಶಿಂಗ್ ಅನ್ನೋದು ನೀಟಾಗೆ ಬಂದೇ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಒಂದು ಇಂಚು ಗ್ಯಾಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ ಏನು ಕಾಣಿಸ್ತಾ ಇದೆ ಅದನ್ನು ನೀವು ನೀಟಾಗಿ ಕಟ್ ಮಾಡ್ಕೋಬೇಕು. ಬಟ್ಟೆನೂ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ರತಿಯೊಂದು ಹಂತದಲ್ಲೂ ನಾನು ಟಿಪ್ಸನ್ನು ಹೇಳ್ತಾ ಇರ್ತೀನಿ, ಅದನ್ನು ನೀವು ತಿಳ್ಕೊಂಡು ನೀವು ಹೊಲಿಬೇಕಾದ್ರೆ ಫಾಲೋ ಮಾಡ್ಬೋದು. ಈ ರೀತಿ ಎಕ್ಸ್ಟ್ರಾ ಥ್ರೆಡ್ ಕಟ್ ಮಾಡ್ಕೊಂಡ್ಮೇಲೆ ಅಲ್ಲಿ ಏನು ಪೆಂಟಗಾನ್ ಶೇಪ್ ಇದೆ ಮೂಲೆ, ಆ ಮೂಲೆಯಲ್ಲಿ ನಾವು ಇದು ಲೈನಿಂಗ್ ಅಟ್ಯಾಚ್ ಆಗಿರುವಂಥ ಬಟ್ಟೆನ ಮಾತ್ರ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಿನಿಶಿಂಗ್ ಇದೆ. ಲೈನಿಂಗ್ ಹಚ್ಚಿರೋ ಕ್ಲಾತ್ ಏನಿದೆ ಕೆಳಗಡೆ ಆ ಕ್ಲಾತನ್ನು ನಾವು ಮೂಲೆಯಲ್ಲಿ ಕಟ್ ಮಾಡ್ಕೋಬೇಕು. ಮೂರು ಮೂಲೆಯೂ ನಾವು ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ಹೊಲಿಬೇಕಾದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗೆ ಬರುತ್ತೆ. ಇದು ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳೇಬೇಕು. ಮೂಲೆ ಏನಿದೆ ಅದನ್ನು ಲೈನಿಂಗ್ ಹಚ್ಚಿರೋ ಕ್ಲಾತನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಕ್ರಾಸ್ ಪೀಸ್ ಏನು ಹಚ್ಚಿದ್ದೀವಿ ಅದು ಕಟ್ ಮಾಡ್ಕೊಳ್ಳೋದು ಬೇಡ. ಸೊ ನಾನೀಗ ಮೂರು ಮೂಲೆ ಏನಿದೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ನಾವು ಸ್ಟಾರ್ಟಿಂಗು ಏನಿದೆ ಎಕ್ಸ್ಟ್ರಾ ಬಟ್ಟೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಸ್ವಲ್ಪ. ಆಮೇಲೆ ನೀಟಾಗಿ ಮಡ್ಚ್ಕೋಬೇಕು. ಈ ರೀತಿ ಫೋಲ್ಡಿಂಗ್ ಅನ್ನೋದು ನೀಟಾಗಿ ಮಡ್ಚ್ಕೊಂಬಿಟ್ಟು ನಿಮಗೆ ಎಷ್ಟು ತಿನ್ನು piping ಬೇಕೋ ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ದಪ್ಪ ಬೇಕು ಅಂದರೆ ದಪ್ಪ, ಇಲ್ಲ ತೆಳು ಇದ್ರೆ ಚೆನ್ನಾಗಿ ಅನಿಸಿದರೆ ತೆಳ್ಳಗೆ. ಫಸ್ಟ್ ಏನು ಡಿಸೈಡ್ ಮಾಡ್ಕೊತೀರೋ ಅದೇ ಪ್ರಕಾರನೇ ಕೊನೆಯವರೆಗೂ ನೀವು ಅದೇ ರೀತಿ ಫೋಲ್ಡ್ ಮಾಡ್ಕೊಬೇಕು. ಅಷ್ಟಾಗೆ ಅಷ್ಟೇ ತಿನ್ನಾಗಿದೆ ಅಂತ ಟೆಸ್ಟ್ ಮಾಡಿದ ಮೇಲೆ ನೀವು ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಕೆಳಗಡೆ ಅದೇನು ಬಟ್ಟೆ ಇದೆ ಎಕ್ಸ್ಟ್ರಾ ಅದು ಮತ್ತು ಮೇಲುಗಡೆ ಬಟ್ಟೆ ಎರಡು ಒಂದೇ ಡೈರೆಕ್ಷನಲ್ಲಿ ಇರಬೇಕು. ಸೊ ಆವಾಗ ಮಡಚಿ ಹೊಲಿದಾಗ ಕೆಳಗಡೆ ಕಾಲು ಇಂಚಿಂದ ಏನಿದೆ ಅದು ಫೋ ಕೂಡ ಫೋಲ್ಡ್ ಆಗಬೇಕು ಫ್ರೆಂಡ್ಸ್. ಆವಾಗ ಅದು ದಪ್ಪವಾಗಿ ಇರುತ್ತೆ. ಈ ತೆಳು ಡೋ ಇದು ತೆಳು piping ಹೊಲಿದ್ರೂ ಕೂಡ ನಿಮಗೆ ಮುಟ್ಟಿದಾಗ ಅದು ದಪ್ಪ ಅನ್ನೋ ಫೀಲಿಂಗು ಇರುತ್ತೆ. ಕೆಲವರು ಹೊಲಿತಾ ಹೊಲಿತಾ ಏನಾಗುತ್ತೆ, ಕೆಳಗಡೆ ಕಾಲು ಇಂಚಿನ ಬಟ್ಟೆ ಜರುಗ್ಬಿಟ್ಟಿರುತ್ತೆ ಕೆಳಗಡೆ. ಸೊ ಆ ಥರ ಆದಾಗ piping ಅನ್ನೋದು ಟೊಳ್ಳಾಗಿ ಬರುತ್ತೆ. ಮುಟ್ಟಿದಾಗ ಅದರಲ್ಲಿ ಏನು ಇಲ್ಲ, ಖಾಲಿ ಖಾಲಿ ಅನಿಸುತ್ತೆ. ಹಾಗಾಗಿ ಕಾಲಿಂಚಿನ ಬಟ್ಟೆ ಏನಿದೆ ಅದು ಕೂಡ ಫೋಲ್ಡ್ ಆಗಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಕಾರ್ನರ್ ಏನಿದೆ ಅಲ್ಲಿ ಬಂದ ತಕ್ಷಣ ಸೇಮ್ ಮೆಥಡು ನೀವು ಕೋ ಇದು ಕ್ರಾಸ್ ಪೀಸ್ ಹಚ್ಚಿದ್ರಲ್ವ, ಆ ಕ್ರಾಸ್ ಪೀಸ್ ಹಚ್ಬೇಕಾದ್ರೆ ಸ್ಟ್ರೈಟಾಗಿ ಏನು ಇಟ್ಕೊಂಡ್ರಿ, ಇಲ್ಲೂ ಕೂಡ ಸೇಮ್ ಮೆಥಡೇ ಯೂಸ್ ಮಾಡಿ. ಇಲ್ಲೂ ಕೂಡ ಸ್ಟ್ರೈಟಾಗೆ ನಾವು ಇಟ್ಕೋಬೇಕು. ಆ ಶೇಪ್ ಏನಿದೆ ಆ ರೀತಿ ಹಚ್ಚೋಕ್ಕೆ ಹೋಗಬಾರ್ದು.
ಆದಷ್ಟು ಬಟ್ಟೆ ಸ್ಟ್ರೈಟಾಗಿ ಇಟ್ಕೊಂಡಿದ್ದೀವಿ ಅನ್ನೋ ರೀತಿ ನೀವು ಇಟ್ಕೋಬೇಕು ನೋಡಿ. ಹಿಂದ್ಗಡೆ ಸ್ಟ್ರೈಟ್ ಮಾಡಿಕೊಂಡು ಮುಂದ್ಗಡೆನೂ ಸ್ಟ್ರೈಟ್ ಮಾಡಿಕೊಂಡು ಹೊಲಿದಾಗ ಆ piping ಏನಿದೆ ಸಮನಾಗೆ ಬರುತ್ತೆ ಫ್ರೆಂಡ್ಸ್. ಮೂಲೆ ಬಂದಾಗ ಹೊಲಿಯೋದು ಸ್ವಲ್ಪ ಕಷ್ಟ ಹೊಸಬ್ರಿಗೆ, ಹಾಗಾಗಿ ಈ ಒಂದು ಮೆಥಡನ್ನ ಫಾಲೋ ಮಾಡಿ ಖಂಡಿತವಾಗಿ ನೀವು ಕೂಡ ಯಶಸ್ಸಾಗ್ತೀರಾ. ನೋಡಿ, ಫೋಲ್ಡಿಂಗ್ ಏನಿದೆ ಅದೇ ಮೇಯ್ನು. ಆ ಫೋಲ್ಡಿಂಗು ತಿನ್ನಾಗಿದ್ದರೆ ತಿನ್ನಾಗೆ ಮಡ್ಚ್ಕೊಳ್ಳಿ. ಹಾಗೆ ನಾವು piping ಮಾಡ್ಬೇಕಾದ್ರೆ ಯಾವಾಗಲೂ ನಿಧಾನವಾಗಿ ಹೊಲಿಬೇಕು. ಅವಸರ ಅವಸರವಾಗಿ ಹೊಲಿದ್ರೆ ಅದು ಫಿನಿಶಿಂಗ್ ಅನ್ನೋದು ಬರಲ್ಲ. ಈಗೇನು ಹೊಲಿಗೆ ಹಾಕ್ತಾಯಿದ್ದೀವಿ ಅದು ಕೂಡ ಕರೆಕ್ಟಾಗಿ ಮೇಯ್ನ್ ಕ್ಲಾತ್ ಎಡ್ಜ್ ಏನಿದೆ ಅಲ್ಲಿಗೆ ಬರಬೇಕು. ಸೊ ಅದನ್ನು ನಾನು ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ನೋಡಿ, ಫುಲ್ ಡೀಟೇಲ್ಸ್ ನಿಮಗೆ ಗೊತ್ತಾಗತ್ತೆ. ಇಲ್ಲೂ ಕೂಡ ಸ್ಟ್ರೈಟಾಗೆ ಮಾಡಿಕೊಂಡು ನಾನು ಹೊಲಿತಾ ಇದ್ದೀನಿ. ಸೊ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ನಿಮಗೆ ಈ ಮೆಥಡ್ ಏನಿದೆ ಫಾಲೋ ಮಾಡಿ. ನನ್ನ ವಿಡಿಯೋ ಹಳೆ ವಿಡಿಯೋಸ್ ಏನಿದೆ ಹೋಗಿ ನೋಡಿ ಫ್ರೆಂಡ್ಸ್, ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಕೊಟ್ಟಿರೋಂಥ ವೀಡಿಯೋಸ್ನೇ ಹಾಕಿದ್ದೀನಿ. ನೀವು ಕೂಡ ಅದನ್ನು ನೋಡಿ ತಿಳ್ಕೊಳೋದು ತುಂಬ ಇರುತ್ತೆ. ನೋಡಿ, ಪ್ರತಿ ಮೂಲೆ ಬಂದಾಗಲೂ ಈ ರೀತಿ ಸ್ಟ್ರೈಟ್ ಮಾಡಿಕೊಂಡೆ ನಾವು ಹೊಲಿಬೇಕಾಗತ್ತೆ. ಆವಾಗ ಸಮನಾಗಿ piping ಏನಿದೆ ಅಲ್ಲೂ ಕೂಡ ಶೇಪ್ ಏನಿದೆ ವಿ ಶೇಪು ಅಲ್ಲೂ ಕೂಡ ಸಮನಾಗಿ ಬರುತ್ತೆ. ಸೊ ಈ ಮೆಥಡನ್ನ ನಾವು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಆವಾಗ ಯಾವುದೇ ರೀತಿ ವ್ಯತ್ಯಾಸ ಅನ್ನೋದು ಕಾಣೋದಿಲ್ಲ. ಫೋಲ್ಡಿಂಗ್ ಮಾಡಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ತಪ್ಪದೆ ವಿಡಿಯೋನ ನೋಡಿ, ಆಮೇಲೆ ಹಳೆ ವೀಡಿಯೋಸ್ಗಳನ್ನ ಹೋಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಟೋಪಿ ಹೊಲ್ದಿರೋದು ವಿಡಿಯೋ ಹಾಕಿದ್ದೀನಿ ರೀಸೆಂಟಾಗಿ, ಸಣ್ಣ ಮಕ್ಕಳಿಗೆ ಯಾವ ರೀತಿ ಟೋಪಿ ಹೊಲಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಎಲ್ಲ ಥರ ಇದು ಸ್ಟಿಚಿಂಗ್ ಮಾಡಿರೋದು ನಾನು ತೋರಿಸಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ, ಲೈನಿಂಗ್ ಹಚ್ಚೋದು ಹೇಗೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪಟ್ಟಿ ಬ್ಲೌಸ್ ಪಟ್ಟಿ ಹಚ್ಚೋದು ಹೇಗೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹುಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಪ್ರತಿಯೊಂದು ಪಾರ್ಟ್ಸ್ ಏನು ಜಾಯಿಂಟ್ ಮಾಡ್ತೀವೋ ಅದು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಮೆಥಡನ್ನ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಹೋಗಿ ನೋಡಿ. ವೀಡಿಯೋಸು ಏನಿದೆ ಯಾವ ರೀತಿ ನೋಡಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ. ಅಲ್ಲಿ ಏನು S S fashion tech ಅಂತ ಹೆಸರಿದೆ, ಅದ್ರ ಪಕ್ಕ ನಂದು ಚಿತ್ರ ಬರುತ್ತೆ. ಆ ಚಿತ್ರನ ಕ್ಲಿಕ್ ಮಾಡಿದರೆ ಮೇಲೆ ವೀಡಿಯೋಸ್ ಅನ್ನೋದು ವರ್ಡಿದೆ. ಆ ವರ್ಡನ್ನು ಕ್ಲಿಕ್ ಮಾಡಿದ ತಕ್ಷಣ ನನ್ನ ಎಲ್ಲ ವೀಡಿಯೋಸ್ನು ನಿಮಗೆ ನೋಡುವ ಸಿಗುತ್ತದೆ. ನೋಡೋಕ್ಕೆ ಹೋಗಿ ಆರಾಮಾಗಿ ನೋಡ್ಬೋದು ಒನ್ ಬೈ ಒನ್ನು.
ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಎಲ್ಲ ಕಡೆ ಏನು ಕಾರ್ನರ್ ಇದೆ ಅಲ್ಲೂ ಕೂಡ ಸಮಾನಾಗಿ piping ಅನ್ನೋದು ಬಂದಿದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thank you for watching.